ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Shobha Rani Kannada YouTube channel. ನಾವು ಕಷ್ಟಪಟ್ಟು ದುಡಿದ ದುಡ್ಡನ್ನೆಲ್ಲ ಕಟ್ಟಿ ಶಾಲೆಗೆ ಮಕ್ಕಳನ್ನ ಸೇರಿಸಿರ್ತೀವಿ. ಅವರು ಸರಿಯಾಗಿ ಓದ್ತಾ ಇಲ್ಲ, ಓದೋದ್ರಲ್ಲಿ ಮುಂದೆ ಇಲ್ಲ, ಅಥವಾ ವಿದ್ಯೆ ತಲೆಗೆ ಹತ್ತಾ ಇಲ್ಲ ಅಂತ ಹೇಳಿದ್ರೆ ಅದರಿಂದ ಆಗೋ ನೋವು ನಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾದರೆ ಮಕ್ಕಳು ಓದೋದ್ರಲ್ಲಿ ಮುಂದೆ ಬರಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಈ ಒಂದು ಮಂತ್ರವನ್ನು ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ಅವ್ರಿಗೆ ವಿದ್ಯೆ ಬುದ್ಧಿ ಎಲ್ಲವೂ ಒಲಿಯುತ್ತೆ. ಹಾಗಾದರೆ ಯಾವುದು ಆ ಮಂತ್ರ ಅಂತ ನೋಡೋದಾದರೆ ಅತ್ಯಂತ ಶಕ್ತಿಯುತವಾದ ಸರಸ್ವತಿ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆವರೆಗೂ ದಯವಿಟ್ಟು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಸರಸ್ವತಿ ದೇವಿಯನ್ನು ಜ್ಞಾನದೇವತೆ, ವಿದ್ಯಾದೇವತೆ ಅಂತೆಲ್ಲ ಹೇಳಿ ಕರಿತೀವಿ. ಆ ಒಂದು ಸರಸ್ವತಿ ದೇವಿಯ ಶ್ಲೋಕವನ್ನು ಪ್ರತಿನಿತ್ಯ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಅವರಿಗೆ ವಿದ್ಯೆ, ಬುದ್ಧಿ, ಜ್ಞಾಪಕ ಶಕ್ತಿ ಎಲ್ಲ ಹೆಚ್ಚಾಗತ್ತೆ. ಈ ಶ್ಲೋಕ ಬಂದು ವಿದ್ಯೆಗಾಗಿಯೇ, ವಿದ್ಯೆಗೋಸ್ಕರ ಹಾಗೂ ವಿದ್ಯಾರ್ಥಿಗಳಿಗಾಗಿಯೇ ಇರೋದು. ನಿಮ್ಮ ಮನೆಯಲ್ಲಿ ಮಕ್ಕಳು ಚಿಕ್ಕವರಾಗಿದ್ದರೆ ಅವ್ರಿಗೆ ಹೇಳಕ್ಕೆ ಬರ್ತಾ ಇಲ್ಲ ಅಂದರೆ ಅವ್ರಿಗೆ ಬದಲು ತಂದೆ ತಾಯಿಯಾದ ನಾವು ಹೇಳ್ಬೋದು. ಈ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ 3 ಬಾರಿ ಹೇಳ್ಕೊಡಿ. ಅವ್ರಿಗೆ ಜ್ಞಾಪಕ ಶಕ್ತಿ ಮತ್ತು ಏಕಾಗ್ರತೆ ಹೆಚ್ಚಾಗತ್ತೆ. ಯಾವುದು ಆ ಮಂತ್ರ ಅಂತ ಹೇಳಿ ನೋಡೋಣ.
ಓಂ ಸರಸ್ವತ್ಯೈ ವಿದ್ಮಹೇ ಬ್ರಹ್ಮಪುತ್ರಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಈ ಶಕ್ತಿಶಾಲಿ ಮಂತ್ರವನ್ನು ನಿಮ್ಮ ಮಕ್ಕಳಿಗೆ ಹೇಳಿಸಿ. ಹಾಗೆ ಬೇರೆ ಯಾವುದಾದ್ರೂ ಮಂತ್ರ ನಿಮ್ಮ ಮಕ್ಕಳು ಹೇಳ್ತಾ ಇದ್ದರೆ ಯಾವುದು ಆ ಮಂತ್ರ ಅಂತ ಹೇಳಿ ಕಮೆಂಟ್ ಮಾಡಿ. ಅದಲ್ಲದೆ ಈ ಮಂತ್ರ, ಈ ಸರಸ್ವತಿಯ ಮಂತ್ರವನ್ನು ಯಾರಾದರೂ ಮನೇಲಿ ಮಕ್ಕಳು ಹೇಳ್ತಾ ಇದ್ರೂ ಸಹ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.